ಯಜಮಾನ ಮನುಷ್ಯ ಏನೇ ಮಾಡಿದ್ರೂ ಯಾವಾಗಲೂ ಯೋಗ್ಯವಾಗಿಯೇ ಮಾಡ್ತಾನೆ. ಹಳ್ಳಿಯಲ್ಲಿ ಒಂದು ಹಳೆ ಮನೆಯಿತ್ತು ಹೊಲದಲ್ಲಿ. ಅದಕ್ಕೆ ಚಪ್ಪರವಿತ್ತು. ಅದರಲ್ಲಿ ಎಲ್ಲಾ ತರಹದ ಗಿಡಗಳು ಬೆಳೆದಿದ್ದವು. ಅದರಲ್ಲಿ ಮುದುಕರಾದ ರೈತ ದಂಪತಿಗಳು ಜೀವಿಸುತ್ತಿದ್ದರು. ಅವರು ತೀರಾ ಬಡವರಾಗಿದ್ದರು. ಅವರ ಜೀವನೋಪಾಯಕ್ಕೆ ಒಂದೇ ಒಂದು ಆಧಾರ ಕುದುರೆಯಾಗಿತ್ತು. ದಂಪತಿಗಳು ಕುದುರೆಯನ್ನು ವ್ಯಾಪಾರಿಗಳಿಗೆ ಬಾಡಿಗೆ ಕೊಡುತ್ತಿದ್ದರೆ ಕೂಲಿ ರೂಪದಲ್ಲಿ ಕಡುಧಾನ್ಯ, ಬಟ್ಟೆ ತೆಗೆದುಕೊಳ್ಳುತ್ತಿದ್ದರು. ದಂಪತಿಗಳು ಎಂದೂ ಹೆಚ್ಚಿಗೆ ಬೇಡುತ್ತಿರಲಿಲ್ಲ. ಅವರು ಏನೂ ಪಡೆಯುತ್ತಿದ್ದರೂ ಅದರಲ್ಲಿ ನೆಮ್ಮದಿಯಿಂದ ಇದ್ದರು.
ಹೋ, ಏನ್ರಿ ಇದು? ನಮ್ ಚಪ್ರದಲ್ಲಿ ದೊಡ್ಡ ತೂತು ಬಿದ್ದಿದೆ.
ಹೋ, ಆದ್ರೆ ಅಲ್ಲಿ ಬೆಳಕು ಬರೋ ಕಡೆ ನೋಡು. ಕಿಟಕಿಗಳು ಜಂಗು ಹತ್ತಿ ಹೋಗಿವೆ ಮತ್ತೆ ಗಟ್ಟಿಯಾಗಿ ಬಿಟ್ಟಿವೆ. ಚಪ್ಪರದಲ್ಲಿ ದೊಡ್ಡ ತೂತು ಬಿದ್ದಿದೆ. ಕಿಟಕಿಗಳನ್ನು ದುರಸ್ತಿ ಮಾಡದೆ ನಮಗೆ ಬೆಳಕು ಬರುತ್ತದೆ ಇಲ್ಲಿ ನೋಡಿ.
ಸರಿಯಾಗಿ ಹೇಳಿದ್ರಿ ನೀವು. ಹ್ಮ್, ಮತ್ತೆ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ ಏನ್ ಮಾಡ್ಬೇಕು?
ಹಮ್, ನಾವೇನಾದ್ರೂ ಮಾಡ್ಬೇಕು ಸ್ವಲ್ಪ ರೊಕ್ಕ ಕೂಡಿಸುವುದಕ್ಕೆ.
ಓ, ನನ್ ಗೊತ್ತು, ಮಂಡಿಯಲ್ಲಿ ಇವತ್ತು ಸಂತೆ ಇದೆ. ನೀವ್ಯಾಕೆ ಈ ಕುದುರೆಯನ್ನು ಅಲ್ಲಿ ಮಾರಬಾರ್ದು? ನಮ್ಗೆ ಒಳ್ಳೆ ರೊಕ್ಕ ಬರ್ತವೆ. ಐದು ಬೆಳ್ಳಿಯ ನಾಣ್ಯಗಳು ಸಿಗ್ಬೋದು, ಏಳು ಸಿಕ್ಕರು ಸಿಗ್ಬೋದು.
ಸಿಗಬಹುದು, ನನಗನಿಸುತ್ತೆ ಅಷ್ಟು ಸಿಕ್ಕೇ ಸಿಗುತ್ತದೆ.
ಹೋ, ಖಂಡಿತ. ನನ್ನ ಯಜಮಾನ್ ಮನುಷ್ಯ ಏನೇ ಮಾಡಿದ್ರು ಯಾವಾಗ್ಲೂ ಯೋಗ್ಯವಾದನ್ನೇ ಮಾಡ್ತಾನೆ. ಮ್ವಾ!
ಯಜಮಾನ ಮನುಷ್ಯ ಕುದುರೆಯನ್ನು ತಯಾರು ಮಾಡ್ತಾನೆ. ಸಂತೆಗೆ ಹೋಗುವ ದಾರಿಯಲ್ಲಿ ಹಾಲಿನಾತನ ಮನೆ ಬರುತ್ತದೆ. ಯಾ ಪ್ಯೂ ವಾವ್, ಅದು ಸಾಕಷ್ಟು ಹಾಲಿದೆ. ಹೌದು, ಇರಬಹುದು. ನೀನು ಅದರ ಬಗ್ಗೆ ನೆಮ್ಮದಿಯಾಗಿ ಇದ್ದಂತೆ ಕಾಣ್ತೀಯಲ್ಲ. ಹೌ, ನಿನಗೆ ಹೇಗೆ ಗೊತ್ತಾಯ್ತು? ನಿನ್ನ ಬಳಿ ಒಳ್ಳೆ ಕುದುರೆ ಐತಿ. ನನ್ನ ಹತ್ರ ಅಂತದ್ದು ಇದ್ರೆ. ಹಮ್, ಒಳ್ಳೆದು. ಈ ಕುದುರೆ ಇದ್ರೆ ನೀನು ನೆಮ್ಮದಿಯಾಗಿ ಇರ್ತಿದ್ದಿ. ಹಾಗಾದ್ರೆ ಅದಲಿ ಬದಲಿ ಮಾಡೋಣ. ಅಂದ್ರೆ ಇದರರ್ಥ ನನ್ನ ಆಕಳದ ಬದಲಿಗೆ ಕುದುರೆ ಕೊಡ್ತೀಯಾ? ಹೌದು, ಯಾಕಾಗ್ಬಾರ್ದು? ನಾನು ಆಕಳಿಂದ ನೆಮ್ಮದಿ ಆಗಿರ್ತೇನೆ. ಸರಿ, ಹಾಗಾದ್ರೆ ತುಂಬಾ ಒಳ್ಳೇದಾಯ್ತು. ವ್ಯವಹಾರದಿಂದ ಆನಂದಿತನಾದ ಯಜಮಾನ ಮನುಷ್ಯ ಸಂತೋಷದಿಂದ ಸಂತೆಗೆ ಹೊರಟ. ಉದ್ದವಾದ ಸಾಲಿನಲ್ಲಿ ನಿಂತುಕೊಂಡು ಪ್ರವೇಶ ದ್ವಾರದಲ್ಲಿ. ಶರಣು ಹರಿ! ಶರಣಪ್ಪ! ಯಾಕ ಮಕ ಉಬ್ಬಿದೆ? ಏನ್ ವಿಷಯ?
ದಷ್ಟಪುಷ್ಟಾದ ಆಕಳು ನೆಪ್ಪಾತು ನಂದು. ನನ್ನ ಹೆಂಡತಿ ಹೇಳಿದು ಏನಾದ್ರೂ ಒಳ್ಳೇದ ಉಪಯೋಗಕ್ಕೆ ಬರೋದಕ್ಕೆ ಆಕಳನ್ನು ಮಾರ್ಕೊಂಡು ಬಾ ಅಂತ. ನಾ ಅಂದ್ಕೊಂಡೆ ಕುರಿಗಿಂತ ಒಳ್ಳೇದು ಇನ್ನೇನೆ ಅಂತ. ಆದ್ರೆ ಆಕೆಗೆ ಹಿಗ್ಗಾಗ್ಲಿಲ್ಲ ಇದರಿಂದ. ಆಕೆ ತಿರುಗಿ ಕಳಿಸಿದ್ಲು ಕುರಿ ಬದಲಿಗೆ ಬೇರೆ ಒಳ್ಳೇದನ್ನು ತಾ ಅಂತ. ನನ್ ಗೊತ್ತಿಲ್ಲ ಒಳ್ಳೇದನ್ನು ಪಡಿತೇನೋ ಇಲ್ಲ. ಅಷ್ಟೇ ಏನು, ನೀನು ಅದೃಷ್ಟವಂತ ಗೆಳೆಯ. ನಾನೀಗ ನನ್ನ ಕುದುರೆಯನ್ನು ಆಕಳಿಗೆ ಬದಲಾಯಿಸಿದೆ. ಮತ್ತೀಗ ನನಗನ್ಸುತ್ತೆ ನನ್ನ ಹೆಂಡತಿ ಕುರಿಯನ್ನು ಇಷ್ಟಪಡಬಹುದಂತ. ಉಣ್ಣೆ ನಮ್ಮನ್ನು ಚಳಿಗಾಲದಲ್ಲಿ ಬೆಚ್ಚಗಿಡಬಹುದು. ನೀನು ಆಕಳ ಬದಲಿಗೆ ಕುರಿಯನ್ನು ಕೊಡ್ತೀಯಾ? ಕುರಿ ಬದಲಿಗೆ ಆಕಳು? ನೀನು ನೀನು ಕರೆ ಹೇಳ್ತಿದ್ದೀ? ಹಾ ಹೌದು, ಖಂಡಿತವಾದುದು. ಮತ್ತಾಗ ವ್ಯಾಪಾರ ಆಯ್ತು. ಯಜಮಾನ ಮನುಷ್ಯ ಯೋಚಿಸ್ತಾ ಇದ್ದ ತನ್ನ ಹೆಂಡತಿ ಎಷ್ಟೊಂದು ಆನಂದ ಪಡೆಯಬಹುದಂತ. ಹರಿ ಸರಿ ಹೇಳ್ತಿದ್ದ, ಕುರಿಗಿಂತ ಒಳ್ಳೇದು ಇನ್ನೇನಿದೆ?
ತಮ್ಮನ್ ತಾವು ಏನಂತ ತಿಳ್ಕೊಂಡ್ರವ್ರು? ನಾನ್ ಕೇಳಿದ್ದು ಒಂದ್ ಡಜನ್ ಸೇಬು ಹಣ್ಣು. ಎಂದಿನಿಂದ ಮೂರು ತತ್ತಿ ಸಾಕಾಗ್ತಿರ್ಲಿಲ್ಲ ಆಗ.
ಅಕ್ಕ, ಆರಾಮದಿರಿ ನೀವು?
ದೇವರ ದಯೆಯಿಂದ ಉಸಿರು ಕಟ್ಟಿದಂತೆ ಆಗಿದೆ ಇವತ್ತು. ಮೊದ್ಲು ತೊಂದ್ರೆ ಆಯ್ತು ಕಾಗೆಯ ಕೂಗಿನಿಂದ, ನಂತರ ಆಕಳಿನ ಒದರುವಿಕೆಯಿಂದ, ಆಮೇಲೆ ಕುದುರೆಯ ಖುರಪುಟದಿಂದ, ಮತ್ತೆ ಬಾತುಕೋಳಿಯ ಕೂಗಿನಿಂದ, ಮತ್ತೀಗ ಮುದುಕನ ಒದರುವಿಕೆಯಿಂದ. ನನ್ನಿಂದ ನಿನಗೇನಾಗಬೇಕಾಗಿದೆ?
ಹೋ, ನನ್ನ ಒದರುವಿಕೆ ಅಂದ್ರೇನು? ನಿಲ್ಲು, ನಾನು ಒದರಿದೇನೇನು? ನಾ ನಾನು ಅಂದ್ರೆ ನೀನು ಓರೋ ಒಳ್ಳೆಯಾಕಿ ಅಂತ ಕಾಣ್ತಾ ಇದ್ದೀಯವ್ವ. ನಿನಗೆ ಯಾರಾದ್ರೂ ಯಾಕೆ ಒದರ್ತಾರವ್ವ ತಾಯಿ? ತಪ್ಪಾಯ್ತವ್ವ, ಆಗ ನಾನ್ ಮಾಡಿದ್ರ. ಆದ್ರ ಹಾಗ ಮಾಡಿದ್ರು ನೀನು ಯಾಕೆ ಅಷ್ಟು ವ್ಯಥೆ ಪಡ್ತೀಯವ್ವ ಅದ್ರ ಬಗ್ಗೆ?
ಏ, ನನ್ನ ಬಾತುಕೋಳಿ ಮೂರು ತತ್ತಿ ಹಾಕಿತ್ತಿವತ್ತು. ಅದು ಎರಡಕ್ಕಿಂತ ಒಂದು ಹೆಚ್ಚಿಗೆ. ಒಂದು, ಎರಡು, ಮೂರು. ನನಗ್ ಬೇಕಾಗಿತ್ತು ಬದಲಿಗೆ ಒಂದು ಡಜನ್ ಸೇಬು ಹಣ್ಣು. ಮತ್ತದಕ್ಕೆ ಅವು ಹೇಳಿದ್ದು ಸಾಕಾಗುದಿಲ್ಲ ಅಂತ. ಯಾವಾಗಿಂದ ಈ ಮೂರು ತತ್ತಿ ಸಾಕಾಗುದಿಲ್ಲ?
ಹೋ, ಈ ಬಾತುಕೋಳಿ ಮೂರು ಮೊಟ್ಟೆ ಹಾಕ್ತು ಇವತ್ತು. ತುಂಬಾ ಒಳ್ಳೆಯದು. ಇದನ್ನು ಹೊಂದಿದವರು ಪುಣ್ಯವಂತರೇ ಇರಬೇಕು.
ಹೋ, ನನ್ಗ್ ಗೊತ್ತೈತೆ ಅದು. ಸರಿ, ನಾನಿನ್ನು ಬರ್ತೇನೆ. ನಿನ್ ಜೊತೆ ನಿಂತ್ಕೊಂಡು ಮಾತಾಡಿ ಮುಗಿತಿನ್ನು. ಬರ್ತೀನಿ.
ನಿಲ್ಲು, ಒಂದು ಕುರಿಯಿಂದ ನೆಮ್ಮದಿ ಸಿಗಿತೈತಿ ನಿನಗ? ನಾನು ನಿನ್ನ ಬಾತುಕೋಳಿಗೆ ಬದಲಿಗೆ ನನ್ನ ಕುರಿಯನ್ನು ಕೊಡ್ತೀನಿ, ಸರಿನಾ?
ಕುರಿ ಬಾತುಕೋಳಿಗೆ ಬದಲಿಗೆ ಅಷ್ಟೇನಾ?
ನಿನಗೆಷ್ಟು ಧೈರ್ಯ ಹುಡುಗಾಟಿಕೆ ಮಾಡೋದಕ್ಕೆ? ನನಗೆ ಮನಸ್ಸಿಲ್ಲ ಈ ಕೆಲಸಕ್ಕೆ ಬಾರದ ಮಾತಿಗೆ.
ಇಲ್ಲ, ನಾನು ನಿನ್ ಕೂಡ ಹೆಳ್ಳಷ್ಟು ಹುಡುಗಾಟಿಕೆ ಮಾಡೋ ಉದ್ದೇಶ ಇರಲಿಲ್ಲ. ನನ್ನ ಹೆಂಡತಿಗೆ ಇಷ್ಟ ಆಗಬಹುದು ಈ ಬಾತುಕೋಳಿ. ದಯವಿಟ್ಟು ಸ್ವಲ್ಪ ಹೆಚ್ಚಿಸು ಇದರ ಬಗ್ಗೆ.
ಹಾಗೇನು? ಹ್ಮ್, ಇದೊಂದು ವಿಚಿತ್ರ ವ್ಯವಹಾರ. ಒಳ್ಳೇದು, ನಿನಗೆ ಬಾತುಕೋಳಿ ಬೇಕಲ್ಲ? ಇದೇನು ಅಷ್ಟೊಂದು ಕೆಟ್ಟದೇನಲ್ಲ. ಅಂದ್ರೆ ನಿನ್ ಕುರಿ ನಾ ತಗೊಂಡ್ಬಿಡ್ತೀನಿ, ಮತ್ತೆ ನಾನು ಬಾತುಕೋಳಿಯನ್ನು ಕೊಡ್ತೀನಿ.
ವ್ಯವಹಾರ ಕುದುರಿತು. ಯಜಮಾನ ಮನುಷ್ಯ ತನ್ನ ಕುರಿಯನ್ನು ಕಳಕೊಂಡರೂ ಆತನಿಗೆ ಸಂತೋಷ ಆಯಿತು ಕೂಗುವ ಮಹಿಳೆಗಿಂತ. ಕತ್ತಲಾದಂತೆ ಯಜಮಾನ ಮನುಷ್ಯ ಮನೆಗೆ ಮರಳಲು ನಿರ್ಧರಿಸಿದನು. ಹೋಗುವಾಗ ಒಬ್ಬ ವ್ಯಕ್ತಿ ಕೋಳಿ ಜೊತೆ ಮಾತಾಡ್ತಿದ್ದ ಮತ್ತಾತ ಹೆಟ್ಟಿಯಾಗಿದ್ದ. ಒಂದು ಮೊಟ್ಟೆಗೆ ಎಷ್ಟು ತಗೊಳ್ತೀಯ ನೀನು? ನಾನು ಎಷ್ಟೋ ವರ್ಷಗಳಿಂದ ಮೊಟ್ಟೆಯನ್ನು ತಿಂದಿಲ್ಲ, ಒಂದು ಸಹ ತಿಂದಿಲ್ಲ. ಹೋ, ಈ ಕೋಳಿಗೆ ಅದು ಅರ್ಥ ಆಗ್ತೈತಿ ನೀನು ಹೇಳೋದೆಲ್ಲ? <laughs> ತುಂಬಾ ತಮಾಷೆ ಅಜ್ಜ. ನಾನು ಸಹ ಈ ಸುಂದರ ಕೋಳಿ ಜೊತೆ ಮಾತಾಡಲೇನು? ಈಗೇನು, ಈ ಕೋಳಿಯು ನಿನಗೆ ಸುಂದರವಾಗಿ ಕಾಣುತ್ತೆ. ನಿನ್ನ ಬದುಕಿನಲ್ಲಿ ನಿನಗೆ ಏನಾದರೂ ಸಮಸ್ಯೆ ಇದೆಯೇ? <laughs> ಸಮಸ್ಯೆಗಳು ಕೇವಲ ಸಮಸ್ಯೆಗಳೇ. ಅವು ಸಮಸ್ಯೆಗಳೇ ಎಂದು ನೀವು ಭಾವಿಸಿದರೆ. ಹೌದು, ನಿನಗೇನು ಬೇಕು ಹೇಳು? ನೀನು ಕೋಳಿಯಿಂದ ಸಂಕಟದಲ್ಲಿದ್ದೆ ಅಂತ ತೋರುತ್ತೆ. ಬಾತುಕೋಳಿ ನಿನಗೆ ನೆಮ್ಮದಿ ತರುತ್ತಿದ್ದೇನು? ನಾನು ನಿನ್ನ ಕೋಳಿ ಬದಲಿಗೆ ಬಾತುಕೋಳಿ ಕೊಡುತ್ತೇನೆ. ಏನು, ಈ ಬಾತುಕೋಳಿ ಕೊಡ್ತಿ ಸಣಕಲು ಕೋಳಿ ಬದಲಿಗೆ? ಕರೆ ಬಂದ್ರಣ? ಹಾ, ಕರೆ ಬಂದ್ರ. ನನ್ನ ಹೆಂಡತಿ ಹೇಳಿದ್ದಾಳೆ ಇವತ್ತು ಉಪಯುಕ್ತ ವ್ಯವಹಾರ ಮಾಡುವುದಕ್ಕೆ. ನಿನ್ನ ಹೆಂಡತಿ ಇದನ್ನು ಉಪಯುಕ್ತ ಅಂತಾಳ? ಹೌದು, ಕರೇನಾ. ಆಕೆ ನನ್ನ ಹಣೆಗೆ ಮುತ್ತು ಕೊಟ್ಟು ಹೇಳ್ತಾಳೆ, ನನ್ನ ಯಜಮಾನ ಮನುಷ್ಯ ಯಾವಾಗ್ಲೂ ಯೋಗ್ಯವಾದದನ್ನು ಮಾಡ್ತೇನಂತ. ಹಾಗಾದ್ರೆ ನಾನ್ಯಾಕೆ ಹೇಳಲಿ ಬೇಡ ಅಂತ? ಯಜಮಾನ ತನ್ನ ಹೊಸ ಕೋಳಿಯನ್ನು ತಗೊಂಡು ಮರಳಿ ಮನೆಗೆ ಬರುತ್ತಾನೆ. ಏಯ್, ನೀನು ಒಳ್ಳೆಯವನಾಗಿರು, ನನಗೆ ಕಿರುಚುವುದು ಇಷ್ಟ ಇಲ್ಲ. ಹ್ಮ್, ನನಗೆ ಹಸಿವೆ ಆಗಿದೆ.
ಆತನ ಬಳಿ ಆರು ಬಿಸಿ ಕರದಂಟಿನ ತುಂಡುಗಳಿವೆ, ಮತ್ತೆ ನನ್ನ ಐದಿವೆ. ಇದು ಸರಿ ಇಲ್ಲ ಮತ್ತೆ.
ಆದ್ರೆ ಸರ್, ನಮ್ಮ ಬಳಿ ಇರೋದು ಇಷ್ಟೇ ಕರದಂಟಿನ ತುಂಡುಗಳು.
ಅದು ನಮ್ಮ ಸಮಸ್ಯೆಯಲ್ಲ.
ನಾನು ನೆರವಾಗ್ತೀನಿ. ಲಲಲಲ ಲಲಲಲ ಲಲಲಲ. ನಿಮ್ಮ ಬಳಿ ಈಗ ಐದೈದು ಇವೆ. <laughs> ಹೌದು, ಸರಿಯಾತು. ಆತ ನಮ್ಮ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿದ.
ನೀನೇನು ಮಾಡ್ತೀಯ ದೇವಾ? ಏಳು ಮೇಲೆ ಆ ಹೊಲಸನ್ನು ಸ್ವಚ್ಛ ಮಾಡು.
ಇದು ನಿನ್ನ ತಪ್ಪು. ನನ್ನ ನೋಡು, ಈ ಚೀಲದ ಆಕಾರವನ್ನು ನೋಡು. ನಾನಿದನ್ನು ಹೊರಗೆ ಎಳೆಯುವುದಿಲ್ಲ. ಈ ಚೀಲ ನನ್ನನ್ನು ಎಳೆಯುತ್ತದೆ. ಓ, ಬಾಯಿಗ ಕೆಲಸಕ್ಕೆ ಬಾರದ ಚೀಲ.
ಓ, ಆ ಚೀಲದಲ್ಲಿ ನಿನ್ನೆದೇನು ಇದೆ ಅದರಲ್ಲಿ?
ಕೊಳೆತ ಸೇಬು ಹಣ್ಣುಗಳು, ಅವನ್ನು ಹೊರಗೆ ಎಳೆಯಬೇಕು.
ಓ ಓ, ನನಗೆ ನೆನಪಾಯಿತು. ನಮ್ಮಲ್ಲಿ ಸುಂದರವಾದ ಸೇಬಿನ ಒಂದು ಗಿಡವಿತ್ತು. ಅದು ಒಣಗಿ ಹೋಯಿತು. ಏನು ಉಳಿತು ಅಂದ್ರೆ ಒಂದು ಕೊಳೆತ ಸೇಬಹಣ್ಣು. ನನ್ನ ಹೆಂಡತಿ ಬಳಿ ಅದಿನ್ನೂ ಐತೆ. ನನಗೆ ಆಶ್ಚರ್ಯ ಆಗ್ತಿದೆ, ಆಕೆಗೆ ಎಷ್ಟು ಸಂತೋಷ ಆಗ್ಬಹುದು ಈ ಕೊಳೆತ ಸೇಬಿನ ಚೀಲವನ್ನು ನಾನು ಆಕೆಗೆ ಕೊಟ್ಟರೆ. ನಿನ್ನಿಂದ ನಾನು ಅದನ್ನು ತೆಗೆದುಕೊಳ್ಳುತ್ತೇನೆ. ಬದಲಿಗೆ ನನ್ನ ಕೋಳಿಯನ್ನು ತೆಗೆದುಕೊಳ್ಳಿ.
ನಾನೇನು ಕೇಳ್ತಿದ್ದೇನೆ? ನೀನು ಈ ಕೊಳೆತ ಸೇಬಿನ ಚೀಲಕ್ಕೆ ನಿನ್ನ ಕೋಳಿಯನ್ನು ಕೊಡ್ತೀಯೇನು?
ಹೌದು, ಕರೇನಾ? ಇದಷ್ಟೇ ನನ್ನಲ್ಲಿ ಇರೋದು. ಮತ್ತೆ ಮತ್ತೆ ನಿನ್ನ ಹೆಂಡತಿ ಇದನ್ನು ನೋಡಿ ಖುಷಿ ಆಗ್ತಾಳೇನು? ಖರೇ ಒಂದ್ರ ಆಕೆ ನನ್ನ ಹಣೆಗೆ ಮುತ್ತನ್ನು ಕೊಟ್ಟು ಹೇಳ್ತಾಳೆ, ನನ್ನ ಯಜಮಾನ ಮನುಷ್ಯ ಯಾವಾಗ್ಲೂ ಯೋಗ್ಯವಾದನ್ನೇ ಮಾಡ್ತೇನಂತ.
ಅದು ವಿಚಿತ್ರವಾಗಿದೆ. ಇಡೀ ದಿನ ನಾನದನ್ನು ಕೇಳಿದೆ. ಕೇಳು ಯಜಮಾನ, ನೀನು ಕೋಳಿಯನ್ನು ಸ್ವಲ್ಪ ರೊಕ್ಕಕ್ಕೆ ಮಾರು. ಈ ಕೊಳೆತ ಸೇಬಿನ ಚೀಲದಿಂದ ನಿನಗೆ ಯಾವುದೇ ಅದೃಷ್ಟ ಅಥವಾ ನೆಮ್ಮದಿ ಸಿಗೋದಿಲ್ಲ. ಆದ್ರೆ ರೊಕ್ಕ ಕರೆಯನ್ನ ತರ್ತಾ ಇದೆ.
ಹೌದು, ಆದ್ರೆ ನಿನ್ನ ಬಳಿ ಸಾಕಷ್ಟು ರೊಕ್ಕ ಐತೆ ಅಂತ ಕಾಣ್ತಿದೆ. ಆದ್ರೂ ಮತ್ತೆ ನೀನು ಒಂದು ತುಂಡು ಕರದಂಟಿಗೆ ವ್ಯಥೆ ಪಡುತ್ತಿದ್ದೆ. ಆ ಒಂದು ಹೆಚ್ಚಿನ ಕರದಂಟಿಗೆ ತುಂಡು ನನಗೆ ಬಿಟ್ಟಿಯಾಗಿ ಸಿಕ್ಕಿತು. ಆದ್ರೂ ಮತ್ತೆ ಅದು ನಿನಗೆ ಖುಷಿ ಕೊಟ್ಟಿತು. ನನಗೆ ತೋಸ್ತಾ ಇಲ್ಲ ಹೇಗೆ ಈ ರೊಕ್ಕ ತರುತ್ತದೆ, ಇಲ್ಲಿ ಕೊಡುತ್ತದೆ ಸುಖವನ್ನು. ಆದ್ರೆ ಈ ಕೊಳೆತ ಸೇಬಿನ ಚೀಲ ಕರೆ ಒಂದ್ರ ತರ್ತದೆ.
ಸಾಧ್ಯವಿಲ್ಲ, ನನಗೆ ನಂಬಿಕೆ ಆಗ್ತಾ ಇಲ್ಲ. ಹ್ಮ್, ನನಗೆ ಗೊತ್ತು, ಜೂಜಾಟ ಆಡೋಣ ನಾವೀಗ.
ಜೂಜಾಟ? ನಿನಗೆ ಗೊತ್ತೇನು ಜೂಜಾಟ? ಜೂಜಾಟದಲ್ಲಿ ಒಬ್ಬ ಆ ಸಂದರ್ಭದಲ್ಲಿ ಜೂಜು ಕಟ್ತಾನೆ ಮತ್ತು ನೀನು ಪ್ರತಿಯಾಗಿ ಜೂಜು ಕಟ್ಟಬೇಕು. ಆಗ ಜೂಜಾಟದಲ್ಲಿ ಯಾರು ಹೇಳಿದ್ದು ಕರೆ ಆಗ್ತಾ ಇದೆ ಅವ್ರು ಗೆಲ್ತಾರೆ, ಸೋತವರು ಗೆದ್ದವರಿಗೆ ರೊಕ್ಕ ಕೊಡಬೇಕು ಅಷ್ಟೇ.
ನೀನ್ಯಾಕೆ ಇದನ್ನೆಲ್ಲ ಹೇಳುವುದಕ್ಕೆ ಹೊರಟಿದ್ದೀಯಾ ಹ್ಯಾನ್ರೆ? ಇದು ತುಂಬಾ ಸುಲಭ. ನಾನು ನೂರು ಬಂಗಾರದ ತುಂಡು ಪಣಕ್ಕಿಡುತ್ತೇನೆ. ನಾವು ನಿನ್ನ ಮನೆಗೆ ಬರುತ್ತೇವೆ. ನೀನೆಲ್ಲವನ್ನು ನಿನ್ನ ಹೆಂಡತಿಗೆ ತಿಳಿಸಿ ಹೇಳು, ನಮ್ಮ ಮದುವೆಗೆ, ಸರಿನಾ? ಆಕೆ ನಿನಗೆ ಹಣೆಗೆ ಮುತ್ತು ಕೊಟ್ಟು ಹೇಳಿದರೆ ನನ್ನ ಯಜಮಾನ ಮನುಷ್ಯ ಯಾವಾಗಲೂ ಯೋಗ್ಯವಾದುದನ್ನು ಮಾಡ್ತೇನಂತ. ನಾವಾಗ ನಿನಗೆ ನೂರು ಬಂಗಾರದ ತುಂಡುಗಳನ್ನು ಕೊಡುತ್ತೇವೆ, ಸರಿನಾ?
ಆದ್ರೆ ನನ್ನ ಬಳಿ ಏನೂ ಇಲ್ಲ ನಿನಗೆ ಕೊಡುವುದಕ್ಕೆ.
ಅದರ ಯೋಚನೆ ಬೇಡ, ಯಾಕಂದ್ರೆ ನಾನು ಸೋಲುವ ಪ್ರಮೇಯವೇ ಬರುವುದಿಲ್ಲ. <laughs>
ಆದ್ರೆ ಇದು ಹೇಗೆ ಯೋಗ್ಯ ಜೂಜಾಟ ಆಗುತ್ತದೆ? ನಿಮಗೆ ತಿರುಗಿ ಏನಾದ್ರೂ ನಾನು ಕೊಡದಿದ್ರೆ? ಹ್ಮ್, ನನಗೆ ಹೊಳೆಯಿತು. ನಾನು ಸೋತ್ರೆ ಈ ಕೊಳೆತ ಸೇಬಿನ ಚೀಲವನ್ನು ತೆಗೆದುಕೊಳ್ಳಿ.
ವ್ಯವಹಾರ.
ವ್ಯವಹಾರ. ಗಂಡ ಇಬ್ಬರು ವ್ಯಕ್ತಿಗಳನ್ನು ಕರೆದುಕೊಂಡು ಮನೆಗೆ ಮರಳಿ ಬಂದ. ಆತನ ಹೆಂಡತಿ ಆನಂದದಿಂದ ಅತಿಥಿಗಳ ಸತ್ಕಾರ ಮಾಡಿದಳು. ನಿನ್ನ ದಿನ ಹೇಗಿತ್ತು ಇವತ್ತು? ಹಾ,
ವಾವ್, ವಿಚಿತ್ರವಾಗಿತ್ತು. ನಾನು ವೆರೆಕ್ಸನ್ ಅವರ ಬಳಿ ಹೋಗಿ ಕೆಲವು ಗಿಡಮೂಲಿಕೆಗಳನ್ನು ಕೇಳಿದೆ. ಆಕೆ ನನ್ನ ಕಡೆ ನೋಡಿ ನಕ್ಕಳು. ನನ್ನ ಬಳಿ ಕೊಳತೆ ಸೇಬು ಇಲ್ಲ ನಿನಗೆ ಕೊಡುವುದಕ್ಕೆ. <laughs> ನೀನಿದನ್ನು ನಂಬ್ತೀಯಾ? ಆಕೆಯ ಬಳಿ ಎಷ್ಟೊಂದು ರೊಕ್ಕ ಇದೆ, ಆದ್ರೂ ಮತ್ತೆ ಆಕೆಯ ಬಳಿ ಒಂದು ಕೂಡ ಕೊಳೆತ ಸೇಬು ಇಲ್ಲ. ಆ, ನೀವು ನಮ್ಮ ಕುದುರೆ ಮಾರಿದ್ರಿ? ಈ ಚೀಲದಲ್ಲಿ ಏನಿದೆ?
ಹೌದು, ಮಾರಿದೆ. ಹೋಗುವಾಗ ನಮ್ಮ ಕುದುರೆಯನ್ನು ಆಕಳಿಗೆ ಮಾರಿದೆ.
ಓ, ಏನ್ರಿ ಪಾಪ ಬಡಪಾಯಿ ಆಕಳು ಈ ಚೀಲದಲ್ಲಿ ಯಾಕಿದೆ?
ಹೋ, ಇಲ್ಲ ಇಲ್ಲ ಇಲ್ಲ, ನನ್ನ ಬಳಿ ಆಕಳು ಇಲ್ಲ. ನಾನದನ್ನು ಕುರಿಗೆ ಮಾರಿದೆ.
ಹೋ, ಹೌದಾ? ಎಂತ ಮಾತಿದು! ಅದರ ಉಣ್ಣೆ ನಮ್ಮನ್ನು ಬೆಚ್ಚಗಿಡುತ್ತಿತ್ತು ಚಳಿಗಾಲದಲ್ಲಿ. ಆದ್ರೆ ಆ ಕುರಿ ಹೇಗೆ ಚೀಲದಲ್ಲಿ ಉಸಿರಾಡಬೇಕು?
ಇಲ್ಲಿಲ್ಲ, ನನ್ನ ಬಳಿ ಕುರಿ ಇಲ್ಲ. ನಾನದನ್ನು ಬಾತುಕೋಳಿಗೆ ಮಾರಿದೆ.
ಬಾತುಕೋಳಿ ಉತ್ತಮ. ನಾನು ನೆರೆಯವರಿಗೆ ಕೇಳ್ತೇನೆ, ನಮ್ಮ ಬಾತುಕೋಳಿಗೆ ತಿನ್ನಲು ಏನಾದ್ರೂ ಕೊಡಿರೆಂದು.
ಹ್ಮ್, ಅಗತ್ಯವಿಲ್ಲ. ನಾನು ಬಾತುಕೋಳಿಯನ್ನು ಕೋಳಿಗೆ ಮಾರಿದೆ.
ಹೌದಾ? ನೀವೆಲ್ಲವನ್ನು ಯೋಚಿಸ್ತೀಯಾ? <laughs> ನಮ್ಮ ಹತ್ರ ತತ್ತಿ ಇವೆ, ಆದ್ರೆ ಯಾವುದೇ ಪ್ರಾಣಿ ಚೀಲದಲ್ಲಿ ಇರಬಾರ್ದು, ಬಿಟ್ಟು ಬಿಡಿ.
ಇಲ್ಲ ಇಲ್ಲ ನನ್ನ ಮಡದಿ, ನಾನದನ್ನು ಕೊಳೆತ ಸೇಬುಗಳ ಚೀಲಕ್ಕೆ ಮಾರಿದೆ. ಜೊತೆಗೆ ಬಂದವರು ನಗುವುದಕ್ಕೆ ತಯಾರಾದರು ಯಜಮಾನ ಮನುಷ್ಯನ ನಡತೆಗೆ. ಅವರಿಗೆ ಗೊತ್ತಿತ್ತು ಆತನ ಹೆಂಡತಿ ತುಂಬಾ ಸಿಟ್ಟಿಗೆ ಬರುತ್ತಾಳೆಂದು.
<gasps> ಚೀಲದ ತುಂಬಾ ಕೊಳೆತ ಸೇಬುಗಳು. ನೀವು ಹಳೆಯ ಸೇಬಿನ ಗಿಡದ ನೆನಪನ್ನು ಮಾಡಿಸಿದಿರಿ. ನಿಮಗೆ ನೆನಪಿದೆಯಲ್ಲ ನಾನು ಹೇಗೆ ಅತ್ತಿದ್ದೆ ಅದು ಒಣಗಿ ಹೋದಾಗ, ಮತ್ತೆ ನಾನು ಹೇಗೆ ಉಳಿದ ಕೊಳೆತ ಸೇಬನ್ನು ಜೋಪಾನವಾಗಿಟ್ಟಿದ್ದೆ ಕೊನೆಯವರೆಗೂ ನಮ್ಮಿಂದ. ಹಾ, ನಾನದನ್ನು ಎರಿಕ್ಸನ್ಳಿಗೆ ತೋರಿಸುತ್ತೇನೆ. ಆಕೆಯ ಬಳಿ ಒಂದು ಕೊಳೆತ ಸೇಬು ಹಣ್ಣಿಲ್ಲ, ನನ್ನ ಬಳಿ ಚೀಲದ ತುಂಬಾ ಇವೆ. ಈಗ ಯಾರು ಶ್ರೀಮಂತರು? <laughs> ಓ ಯಜಮಾನರೇ, ನನಗೆ ಗೊತ್ತು ನನ್ನ ಯಜಮಾನ ಮನುಷ್ಯ ಯಾವಾಗ್ಲೂ ಯೋಗ್ಯವಾದ್ದನ್ನೇ ಮಾಡ್ತಾನಂತ.
ಜೊತೆಗೆ ಬಂದವರು ಕೊಟ್ಟ ಮಾತಿನಂತೆ ನಡೆದರು. ಅವರು ನೂರು ಬಂಗಾರದ ತುಂಡುಗಳನ್ನು ರೈತ ದಂಪತಿಗಳಿಗೆ ಕೊಟ್ಟರು ಮತ್ತವರು ಹೊರಟು ಹೋದರು. ಬಡ ದಂಪತಿಗಳು ಅವರು ಕುದುರೆ, ಆಕಳು, ಕುರಿ, ಬಾತುಕೋಳಿ ಹಾಗೂ ಕೋಳಿಯನ್ನು ಕಳೆದುಕೊಂಡರು. ಎಲ್ಲವನ್ನು ಒಂದೇ ದಿನದಲ್ಲಿ.
ಇವತ್ತು ಏನಾದ್ರೂ ಕಲಿತುಕೊಂಡೆ ಹೆನ್ರಿ ನೀನು? ಮುದುಕ ದಂಪತಿಗಳು ತುಂಬಾ ಬುದ್ಧಿವಂತರು. ಅವರು ನಮಗೆ ಒಂದು ಮಹತ್ವದ ಪಾಠವನ್ನು ಕಲಿಸಿದರು. ನೋಡಿಲಿ, ಅವರ ಕುದುರೆ ಆಗಲೇ ಹೋಗಿತ್ತು. ಅದರಂತೆ ಆಕಳು, ಕುರಿ, ಬಾತುಕೋಳಿ ಹಾಗೂ ಕೋಳಿ ಕೂಡ. ಆದ್ರೆ ಅವರು ಯಾವುದಕ್ಕೂ ವ್ಯಥೆಯನ್ನು ಪಡ್ಲಿಲ್ಲ. ಅವರು ಕಲಿಸಿದ್ದು ನಮ್ಮಲ್ಲಿ ಏನಿದೆ ಅದೇ ನಮ್ಮ ನೆಮ್ಮದಿಗೆ, ಒಳ್ಳೆಯ ಜೀವನಕ್ಕೆ ಕೀಲಿಕೆ ಎಂದು.
ಹೌದು, ಅದು ಸುಲಭವಾಗಿದೆ. ಕೀಲಿಕೈ ಕೀಲಿ ಪತ್ತ ತೆರೆಯುತ್ತಿದೆ. ಆದ್ರೆ ಕೀಲಿಕೈ ಇರದ ಪತ್ತ ಏನಾಗುತ್ತದೆ ಅಂದ್ರೆ, ಒಂದು ಸಲ ನೀವು ಕೀಲಿ ಪತ್ತವನ್ನು ಹುಡುಕಿದರೆ ಅದಕ್ಕೆ ಕೀಲಿಕೈ ತಯಾರು ಮಾಡುತ್ತಾರೆ. ಅಂದ್ರೆ ನೀವು ಮೊದಲು ಕೀಲಿ ಪತ್ತವನ್ನು ಹುಡುಕಬೇಕು.
ಆಮ್, ನೀನು ನಿಜವಾಗಿ ರತ್ನ ಮಿತ್ರ, ನಿಜವಾದ ರತ್ನ. ನೆನಪಿದೆ ಎಂದು ತಿರುಗಿ ನೀನು ಪ್ರಶ್ನೆಯನ್ನು ಕೇಳಬಾರದೆಂದು ಅಲ್ಲ?
ಹೌದು, ಆದ್ರೆ ಒಂದ್ ವೇಳೆ ನಾನು ನೆನಪಿಸಲು ಮರೆತರೆ ಹೇಗೆ? ನೀನು ನೆನಪಿಟ್ಟುಕೊಳ್ಳಬೇಕು ನನ್ನ ನೆನಪಿಸಲು. ನಾನು ನಿನಗೆ ನೆನಪಿಸಲು, ನಿನಗೆ ನೀನ್ಯಾಕೆ ನೆನಪಿಸಲು ನೆನಪಿರುವುದಿಲ್ಲ? ಆದ್ರಿಂದ ನಾನು ನಿನಗೆ ನೆನಪಿಸಲೇಬೇಕು. ನೀನು ನನಗೆ ನೆನಪಿಸುವುದಕ್ಕೆ ಪ್ರಶ್ನೆಯನ್ನು ಮತ್ತೊಮ್ಮೆ ಕೇಳಬಾರದೆಂದು.
ವಾವ್!
ಮತ್ತೆ ನಂತರ ರೈತ ದಂಪತಿಗಳು ನೆಮ್ಮದಿಯ ಜೀವನ ಸಾಗಿಸಿದರು. ಯಜಮಾನ ಮನುಷ್ಯ ಯಾವಾಗ್ಲೂ ಯೋಗ್ಯವಾದದನ್ನೇ ಮಾಡ್ತೇನಂತ.